ಎಲ್ರಿಗೂ ನಮಸ್ಕಾರ, welcome to ನನ್ನ channel girl talk in Kannada. ಇವತ್ತು ಗರ್ಲ್ ಟಾಕ್ ಇನ್ ಕನ್ನಡದಲ್ಲಿ ನಾನು ತಿಳಿಸ್ಕೊಡ್ತಿರುವಂತಹ ಇನ್ಫಾರ್ಮೇಶನ್ ಸಾಕಷ್ಟು ಜನಕ್ಕೆ ಯೂಸ್ಫುಲ್ ಆಗುವಂತ ಇನ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು. ಈಗಾಗಲೇ ನಿಮಗೆ ಟೈಟಲ್ ಅಲ್ಲಿ ನೋಡಿರೋ ಹಾಗೆ ಇವತ್ತು ನಾನು ತಿಳಿಸ್ಕೊಡ್ತಿರುವಂತಹ ಇನ್ಫಾರ್ಮೇಶನ್ ರಾತ್ರಿ ವೇಳೆ ಬೆತ್ತಲೆ ಮಲಗೋದ್ರಿಂದ ಆಗುವಂತಹ ಲಾಭಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಸೊ ಮತ್ತೆ ಆಗ್ತಡ ಪಟಪಟ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ ಕೇಸ್ ಏನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಪಟಪಟ ಅಂತ ಬರ್ತಾ ಹೋಗುತ್ತೆ. ಬನ್ನಿ, let's begin a video. ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ಚಾನಲ್ ಅಲ್ಲಿ ಸಾಕಷ್ಟು ಸೆಕ್ಷುವಲ್ ಹೆಲ್ತ್ ರಿಲೇಟೆಡ್ ಮಾಹಿತಿಗಳು ನಿಮ್ಗೆ ಸಿಗ್ತಾ ಹೋಗ್ತವೆ. ಅದೇ ರೀತಿ ಇವತ್ತು ನಾನು ತಿಳಿಸ್ಕೊಡುವಂತಹ ಮಾಹಿತಿ ರಾತ್ರಿ ವೇಳೆ ಬೆತ್ತಲಾಗಿ ಮಲಗೋದ್ರಿಂದ ಆಗುವಂತ ಲಾಭಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾನೆ. ಮೊಟ್ಟ ಮೊದಲ ಲಾಭ ಏನಪ್ಪಾ ಅಂದ್ರೆ, ಸಾಕಷ್ಟು ಜನ ನಿದ್ರೆಹೀನತೆಯಿಂದ ಬಳಲ್ತಾ ಇರ್ತಾರೆ. ಅಂದ್ರೆ ಎಷ್ಟೊತ್ತಾದ್ರೂ ನಿದ್ರೆನೇ ಬರಲ್ಲ ಅಂತವ್ರು ಖಂಡಿತವಾಗ್ಲೂ ಈ ಟಿಪ್ ನ ಟ್ರೈ ಮಾಡ್ಬೋದು. ರಾತ್ರಿ ವೇಳೆ ಬೆತ್ತಲೆ ಮಲಗೋದ್ರಿಂದ ಬೇಗನೆ ನಿದ್ರೆ ಬರುತ್ತೆ, ಅದ್ರ ಜೊತೆಗೆ ಒಂದು ಸುಖಕರವಾದ ನಿದ್ರೆ ಬರುತ್ತೆ ಅಂತ ಹೇಳ್ಬೋದು. ಇದು ಟಿಪ್ ನಂಬರ್ 1. ಸೊ ಸೆಕೆಂಡ್ ಲಾಭ ಏನಪ್ಪಾ ಅಂದ್ರೆ, ಸೊ ನಿಮ್ಗೆ ಸ್ಕಿನ್ ಕಾಂಪ್ಲೆಕ್ಷನ್ ಜಾಸ್ತಿ ಬೇಕು, ಕಾಂತಿಯುತವಾಗಿರುವಂತಹ ಚರ್ಮ ಬೇಕು ಅಂದ್ರೆ ರಾತ್ರಿ ವೇಳೆ ನೇಕಡ್ ಮಲಗೋದ್ರಿಂದ ಒಂದಿಷ್ಟು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಸ್ಕಿನ್ ಕೂಡ ತುಂಬಾನೇ ಒಳ್ಳೇದಂತಾನೆ ಹೇಳ್ಬೋದು. ನೆಕ್ಸ್ಟ್ ನಿಮ್ಮ ಹೀಟ್ ಆಗಿರುವಂತಹ ಬಾಡಿನ ಕೂಲ್ ಡೌನ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ರಾತ್ರಿ ವೇಳೆ ನೇಕಡ್ ಆಗಿ ಮಲಗೋದ್ರಿಂದ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಡಯಾಬಿಟಿಕ್ಸ್ ಬರುತ್ತೆ, ಅಂದ್ರೆ ಡಯಾಬಿಟಿಕ್ ಬರುತ್ತೆ. ನಿಮ್ಮೆಲ್ಲರಿಗೂ ಏನಾದ್ರೂ ಒಂದು ತಲೆ ಬಿಸಿ ಇತ್ತು ಅಂದ್ರೆ ಖಂಡಿತವಾಗ್ಲೂ ನೀವೇನ್ ಮಾಡ್ಬೋದು ಅಂದ್ರೆ ಈ ತರ ಪ್ರಾಕ್ಟೀಸ್ ನ ಮಾಡ್ಬೋದು. ಅಂದ್ರೆ ರಾತ್ರಿ ವೇಳೆ ನೇಕಡ್ ಮಲಗುವಂತ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದಿಷ್ಟು ಮಟ್ಟಿಗೆ ಡಯಾಬಿಟಿಕ್ ನ ಕಂಟ್ರೋಲ್ ಅಲ್ಲಿ ಇಟ್ಕೊಬಹುದು. Low risk of diabetic ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಏನಂದ್ರೆ ನೀವು ಹೆಲ್ದಿ ವೇಟ್ ಗೇನ್ ಆಗ್ಬಾರ್ದು, ನೀವು ಇರುವಂತ ವೇಟ್ ಸರಿಯಾಗಿರ್ಬೇಕು ಅಂದ್ರೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ರಾತ್ರಿ ವೇಳೆ ನೇಕಡ್ ಮಲಗೋದ್ರಿಂದ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ನಿಮ್ಗೆ ಸ್ಟ್ರೆಸ್ ಇದೆ, ಎಂಗ್ಸೈಟಿ ಇದೆ, ತುಂಬಾನೇ ಟೆನ್ಷನ್ ಇದೆ, ಸೊ ನಿಮ್ಗೆ ಅದರಿಂದ ರಿಲೀಫ್ ಆಗ್ಬೇಕಂದ್ರೂ ಕೂಡ ನೀವು ಏನ್ ಮಾಡ್ಬೋದು ಅಂದ್ರೆ ಈ ತರ ನೇಕಡ್ ಆಗಿ ಮಲಗಬಹುದು. ಅದೇ ರೀತಿ ನಿಮ್ಗೆ ಏನಾದ್ರೂ ಮೇಲ್ ಇನ್ಫರ್ಟಿಲಿಟಿ, ಸಾಕಷ್ಟು ಜನಕ್ಕೆ ತಂದೆ ಆಗದೆ ಇರುವಂತ ಕಾರಣ ಏನಾದ್ರೂ ಇತ್ತು ಅಂದ್ರೆ ಅಂತವ್ರು ಕೂಡ ಖಂಡಿತವಾಗ್ಲೂ ಈ ತರ ಒಂದು ಟಿಪ್ ನ ಫಾಲೋ ಮಾಡೋದ್ರಿಂದ ನಿಮ್ಮ ಇನ್ಫರ್ಟಿಲಿಟಿನ ನೀವು ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಮಹಿಳೆಯರಿಗೂ ಕೂಡ ಏನಾಗುತ್ತೆ, ಅನ್ವಯ ಆಗುತ್ತೆ. ಅವರು ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. Because ಇದರಿಂದ ಈಸ್ಟ್ ಇನ್ಫೆಕ್ಷನ್ ಆಗಿರ್ಬೋದು, ಈ ಸ್ವೆಟ್ಸ್ ಏನಾಗುತ್ತೆ, ಈ ಪ್ಯಾಂಟೀಸ್ ಹಾಕೋದ್ರಿಂದ ಸ್ವೆಟ್ ಆಗಿರ್ಬೋದು, ಇದನ್ನೆಲ್ಲ ನೀವು ಕಂಟ್ರೋಲ್ ಮಾಡ್ಬೋದು. ಸೊ ಇದರಿಂದ ಒಂದು ಹೆಲ್ದಿ ವೆಜೈನ ಅಥವಾ ಹೆಲ್ದಿ ಯೋನಿಯನ್ನ ನೀವು ಪಡಿಬೋದು ಅಂತ ಹೇಳ್ಬೋದು. ಇನ್ನು ಲಾಸ್ಟ್ ಟಿಪ್ ಏನಪ್ಪಾ ಅಂದ್ರೆ, ಸೊ ಇದರಿಂದ ಏನಾಗುತ್ತೆ, ನಿಮ್ಮ ರಿಲೇಶನ್ಶಿಪ್ ಹೇಳುವಂತ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಸೊ ಯಾವುದೇ ರೀತಿ ಏನ್ ಹೇಳ್ತಾರೆ ಮನಸ್ತಾಪಗಳು ಆ ತರದೆಲ್ಲ ಏನು ಬರಲ್ಲ. ಸೊ ಗಂಡ ಹೆಂಡತಿ ರಿಲೇಶನ್ಶಿಪ್ ಹೇಳುವಂತ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ಲಾಭಗಳನ್ನ ನಾನು ತಿಳಿಸ್ಕೊಟ್ಟಿದ್ದೇನೆ. ಇನ್ ಕೇಸ್ ಏನಾದ್ರು ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, thank you so much, keep supporting, love you all.